ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂದರೆ ಮನೆ cleaning, deep cleaning. December start ಆಗಿಬಿಟ್ರೇ ಮನೆ ಕ್ಲೀನಿಂಗ್ದೇ ನಮ್ದು ಆಗೋಗುತ್ತೆ. ಯಾಕಂದರೆ ಕ್ರಿಸ್ಮಸ್ ಹಬ್ಬ ನಿಮಗೆಲ್ಲ ಗೊತ್ತಿರುವ ಹಾಗೆ ಟ್ವೆಂಟಿ ಫೈವ್ಗೆ ಕ್ರಿಸ್ಮಸ್ ಹಬ್ಬ ಅಲ್ವಾ, ಹಾಗಾಗ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಇವಾಗ ಮೊನ್ನೆ ಆದರೂ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೆ. ಯಾವಾಗಲೂ ಅಷ್ಟೇ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಎಲ್ಲ ರೂಮ್ ಕ್ಲೀನ್ ಮಾಡ್ತಾಯಿದ್ದೆ. ಈ ಸರಿ ಫಸ್ಟು ಬೆಡ್ರೂಮ್ ಕ್ಲೀನ್ ಮಾಡ್ಕೊಂಬಿಡೋಣ, ಲಾಸ್ಟ್ ಕಿಚನ್ ಕ್ಲೀನ್ ಮಾಡೋಣ ಅಂತ. ಯಾಕಂದರೆ ಮೊನ್ನೆ ಆದರೂ ನಾನೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿದ್ದೆ, ಎಲ್ಲ ತೊಳೆದು ಧೂಳೆಲ್ಲ ಹೊಡೆದು ಅಷ್ಟೊಂದು ಧೂಳಿಲ್ಲ. ಅದಕ್ಕೆ ಫಸ್ಟು, ಯಾಕಂದರೆ ಫಸ್ಟಿಗೆ ಆ ಕಡೆ ಕಿಚನ್ ಬರುತ್ತೆ, ನಾವೇನೇ ಈ ಕಡೆ ಕ್ಲೀನ್ ಮಾಡಿ ಮತ್ತು ಕಿಚನ್ ಪಾತ್ರೆ ತೊಳೆದ್ರೆ ಅಲ್ಲೆಲ್ಲ ಧೂಳು ಧೂಳು ಹೋಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಈ ಸರಿ ಫಸ್ಟು ಬೆಡ್ರೂಮ್ದು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಬೆಡ್ರೂಮ್ ಎಲ್ಲ ಆಯಿತು, ಫುಲ್ ಒನ್ ಡೇನೇ ಆಯಿತು ಬೆಡ್ರೂಮ್ದು. ತುಂಬಾ ಇದ್ದಾವೆ ಬಟ್ಟೆ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ದಿನವೇ ಆಯಿತು. ಇದು ನೆಕ್ಸ್ಟ್ ಡೇ ಹಾಲ್ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಾಲ್ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಕಿಚನ್ ಕ್ಲೀನು. ಇನ್ನೂ ಕಿಚನ್ ಕ್ಲೀನ್ ಮಾಡಿಲ್ಲ, ಬೆಡ್ರೂಮು ಹಾಲ್ ರೂಮ್ ಮಾಡಿಬಿಟ್ಟು ಆಮೇಲೆ ಕಿಚನ್ ಕ್ಲೀನ್ ಮಾಡೋಣ. ಆವಾಗವಾಗ ಧೂಳು ಹೊಡಿತಾನೆ ಇರ್ತೀವಿ, ಎಷ್ಟೊಂದು ಕ್ಲೀನ್ ಮಾಡ್ತಾನೆ ಇರ್ತೀವಿ. ಆದರೆ ಈ ಥರ ಮತ್ತೆ ಫುಲ್ ಡೀಪ್ ಕ್ಲೀನ್ ಮಾಡಿದಾಗ ಅದು ಎಲ್ಲಿಂದ ಬಂದಿರುತ್ತೋ ಗೊತ್ತಿಲ್ಲ, ಅಷ್ಟೊಂದು ಧೂಳು ಇರುತ್ತೆ ಮನೆ. ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ ಆ ಧೂಳು ನೋಡಿದ್ರೆ, ಇಷ್ಟೊಂದು ಧೂಳಿತ್ತಾ ಅನ್ನಂಗೆ. ಇದೆಲ್ಲ ಒಂದು ಸ್ವಲ್ಪ ನನ್ನ ಮಗಳು ಫೋಟೋದೆಲ್ಲ ತೆಗಿತಾ ಇದ್ದಾಳೆ. ನಮ್ಮ ಸಾಕ್ಷಿ ಪಪ್ಪು ನೋಡಿ ಎಷ್ಟು ಚಿಕ್ಕವಳಿದ್ದಾಳೆ. ಟೂ ಮಂತ್ ಪಾಪು ಇರಬೇಕಾದ್ರೆ ಅದು ಫೋಟೋ ಶೂಟ್ ಮಾಡಿದ್ದದು. ಟೂ ಅಂತೇಳಿ ಬರೆದಿದ್ದೀನಲ್ವ, ಅದು ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ಅದನ್ನೆಲ್ಲ ಒಂದು ಸ್ವಲ್ಪ ಫೋಟೋದೆಲ್ಲ ತೆಗಿತಾ ಇದ್ದಾಳೆ ನನ್ನ ಮಗಳು. ಫುಲ್ಲು ಎಲ್ಲನೂ ಒಂದು ಮೂಲೆನೂ ಬಿಟ್ಟಿಲ್ದಂಗೆ ಎಲ್ಲನೂ ಎಷ್ಟೊಂದು ಏನಿದೆನೋ ಎಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಕ್ಲೀನಾಗಿ ಪೇಂಟ್ ಹೊಡೆಯೋಣ ಅಂದ್ಕೊಂಡಿದ್ವಿ, ಪೇಂಟ್ ಮಾಡಿಸೋಣ ಅಂತೇಳ್ಬಿಟ್ಟು ಈ ವರ್ಷ. ಬಟ್ ಮನೆ ಖಾಲಿ ಮಾಡೋ ಅಂತ ಇದು ಇದೆ, ಹಾಗಾಗ್ಬಿಟ್ಟು ಬೇಡ ಅಂತೇಳ್ಬಿಟ್ಟು ಸುಮ್ಮನೆ ಹಾಗೆ ಕ್ಲೀನ್ ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ಈ ಹಬ್ಬ ಇಲ್ಲೇ ಮಾಡ್ತೀವ ಈ ಮನೆಯಲ್ಲಿ, ಇಲ್ಲ ಅಷ್ಟರೊಳಗೆ ಬೇರೆ ಮನೆಗೆ ಹೋಗ್ತೀವಿ ಅಂತಲೂ ಗೊತ್ತಿಲ್ಲ. ಒಂದು ಸ್ವಲ್ಪ ಮನೆ ಖಾಲಿ ಮಾಡ್ತಾಯಿದ್ದೀವಿ. ಇವಾಗ ಗಿನ್ನ ಹಾಲು ತೊಗೊಂಬಂದಿದ್ರು, ಅದನ್ನು ಮಾಡೋಣ ಸ್ವೀಟು ಅಂತೇಳ್ಬಿಟ್ಟು ಮಾಡ್ತಾಯಿರೋದು. ತುಂಬ ಕಡಿಮೆ ನಮಗೆ ಸಿಗೋದಿದು ಗಿನ್ನ ಹಾಲು. ಕಾಲು ಲೀಟ್ರಷ್ಟು ಕೊಟ್ಟಿದ್ದರು ಯಾರೋ. ಆ ಕಾಲು ಲೀಟ್ರ್ ಹಾಲಿಗೆ ನಾನು ಅರ್ಧ ಲೀಟ್ರ್ ಹಾಲು ಹಾಕ್ಕೊತಿದ್ದೀನಿ. ನಂದಿನಿ ಪ್ಯಾಕೆಟ್ ಹಾಲು ಅರ್ಧ ಲೀಟ್ರು, ಕಾಲು ಲೀಟ್ರಿಗೆ ಅರ್ಧ ಲೀಟ್ರ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ನಾನು ಏಲಕ್ಕಿ ಆಮೇಲೆ ಮೆಣಸು ತೊಗೊಂಡಿದ್ದೀನಿ. ಮೆಣಸು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಏಲಕ್ಕಿ ಮೆಣಸು ಹಾಕೋದ್ರಿಂದ. ಒಂದು ಕೇಕ್ ಮೌಲ್ಡ್ಗೆ ನಾನು ಗಿನ್ನದ ಹಾಲು ಕಾಲು ಲೀಟ್ರಷ್ಟು ಹಾಲು, ಆಮೇಲೆ ಅರ್ಧ ಲೀಟ್ರು ನಂದಿನಿ ಹಾಲು, ಸ್ವಲ್ಪ ಏಲಕ್ಕಿ, ಪೆಪ್ಪರು, ಮೆಣಸು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಬೆಲ್ಲ ಕರಗಿಸ್ಕೊಂಡಿದ್ದೀನಿ. ಬೆಲ್ಲ ಹಾಗೆ ಕುಟ್ಟು ಹಾಕ್ಕೊಬೋದು, ಅದರಲ್ಲಿ ಅದರಲ್ಲಿ ಕಲ್ಲಿರುತ್ತೆ ಅಲ್ವಾ, ಅದಕ್ಕೆ ನಾನು ಒಂದು ಸ್ವಲ್ಪ ಕರಗಿಸ್ಬಿಟ್ಟು ಸೋದಿಸ್ಕೊಂಡು ಹಾಕ್ಕೊತೀನಿ. ಒಂದು ಸ್ವಲ್ಪ ಏನಾದರೂ ಕಸ ಇರುತ್ತೆ ಅಂತೇಳ್ಬಿಟ್ಟು ಇವಾಗ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದೆ. ಅದು ಬೆಲ್ಲ ತುಂಬಾ ಗಟ್ಟಿಯಾಗಿ ಆಗಿಬಿಟ್ಟಿತ್ತು, ಒಂಥರ ಚಾಕ್ಲೇಟ್ ಥರ. ನಾನು ಎಲ್ಲಿ ಕರೆಕ್ಟಾಗಿ ಬರುತ್ತೋ ಇಲ್ಲೋ ಅಂದ್ಕೊಂಡೆ, ಆಮೇಲೆ ಕರೆಕ್ಟಾಗೆ ಬಂತು. ಬಟ್ ಇದು ಎಷ್ಟನೇ ದಿನದ ಹಾಲು ಅಂತ ಗೊತ್ತಿಲ್ಲ.
ಅದು ಬೆಲ್ಲ ನೀರೆಲ್ಲ ಒಂದು ಕಡೆ ಆಗಿಬಿಟ್ಟಿತ್ತು, ಇದೆಲ್ಲ ಒಂದು ಕಡೆ ಆಗಿತ್ತು. ಯಾಕಾಯಿತು ಆ ಥರ ಗೊತ್ತಿಲ್ಲ ನನಗೆ. ನಿಮಗೇನಾದರೂ ಗೊತ್ತಿತ್ತಂದರೆ ಕಮೆಂಟಲ್ಲೇ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಇದು ಗಿಣ್ಣದ ಹಾಲು ಸ್ವೀಟ್ ಅಂತೂ ತುಂಬ ಇಷ್ಟ ನನಗೆ. ತುಂಬ ರೇರ್ ನಮಗೆ ಸಿಗೋದು. ನಾಗವೇಣಿ ಯಾವಾಗಾದರೂ ತಂದು ಕೊಡ್ತಾ ಇರ್ತಾರೆ, ಬಿಟ್ಟರೆ ನಮಗೆಲ್ಲೂ ಸಿಗೋದಿಲ್ಲ. ಇದು ಯಾರೋ ನಮ್ಮ ಮನೆಯವ್ರ ಫ್ರೆಂಡ್ ಕೊಟ್ಟು ಕಳಿಸಿದ್ರು ಒಂದು ಸ್ವಲ್ಪ. ಅದ್ರಲ್ಲಿ ಮಾಡಿದ್ದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಸಿಂಪಲಾಗೆ ಮಾಡ್ಕೊಬೋದು. ಒಂದು ಇಡ್ಲಿ ಪಾತ್ರೆ ಇಟ್ಬಿಟ್ಟು ಅದರೊಳಗೆ ಒಂದು ಮೂವತ್ತು ನಿಮಿಷವರೆಗೂ ಬೇಯಿಸ್ಕೊಂಡ್ರೆ ಸಾಕು, ಈ ಥರ ಚೆನ್ನಾಗಿ ಬಂದುಬಿಡುತ್ತೆ. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ಆದರೆ ಈ ಥರ ಬೆಲ್ಲದ ನೀರೇ ಸಪ್ರೇಟಾಗಿ ಆಗಿತ್ತು. ಇದು ಯಾಕಾಯಿತು ಅಂತೇಳಿ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿತ್ತಂದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತು ಒಂದು ಸ್ವಲ್ಪ ನಾಗವೇಣಿಯರು ಬೇರೆ ಮನೆಗೆ ಬಂದಿದ್ದರು, ಅವ್ರ ಮನೆದು ಹಾಲು ಉಗ್ಸೋದಕ್ಕೆ ಕರೆದಿದ್ರು. ಅಲ್ಲೇ ಹೋಗ್ಬಿಟ್ಟು ಒಂದು ಸ್ವಲ್ಪ ಬಂದೆ. ಹಾಗೆ ಸ್ಕೂಲಲ್ಲೂ ಮೀಟಿಂಗ್ ಇತ್ತು, ಪೇರೆಂಟ್ಸ್ ಮೀಟಿಂಗು, ಅಲ್ಲೂ ಒಂದು ಸ್ವಲ್ಪ ಹೋಗಿ ಬರೋದಾಗಿತ್ತು. ಕೆಲಸ ಎಲ್ಲ ಕಡೆಯೂ ಕೆಲಸ, ಈ ಕಡೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಆಮೇಲೆ ಹಂಗೆ ಅಲ್ಲಿ ಇಲ್ಲಿ ಅಂತೇಳಿ ಹೋಗಿ ಬರೋದು ಇರುತ್ತೆ ಕೆಲಸ. ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹಾಲೆಲ್ಲ ಉಗ್ಸ್ತಾಯಿದ್ರು, ಅಲ್ಲಿ ಹೋಗಿ ಮುಗಿಸ್ಕೊಂಡು ಇವಾಗ ಮಕ್ಕಳದ್ದು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ತೊರಗು ಇತ್ತು. ಇನ್ನೇನು ಮನೆಗೆ ಬಂದೆ. ಇಷ್ಟ ಇವತ್ತಿನ ವ್ಲಾಗು. ವೀಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ Geetha family ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.